Hey guys, welcome back to the new vlog. ಇವತ್ತು ನೋಡಿ, ನಾನು ಮನೇಲಿರೋದು ಒಬ್ಬಳೇ, ಓಕೆನಾ? ನಾನು ನಾನೇ ಬೆಳಗ್ಗೆ ತಿಂಡಿ ಮಾಡಿ, ನಾನು ರೆಡಿಯಾಗಿ, ಆಮೇಲೆ ಹೇಶಿಕನ್ ರೆಡಿ ಮಾಡಿ, ಆಮೇಲೆ ನನ್ನ ತಮ್ಮನ್ನ ರೆಡಿ ಮಾಡಿಸಿ, ಅವನೇನು ರೆಡಿ ಮುಖ ಎಲ್ಲ ತಿಕ್ಕೆಲ್ಲ ತೊಳಿಬೇಕೇನಿಲ್ಲ, ಅವನ್ನೆಲ್ಲ ತೊಳ್ಕೊತಾನೆ. ಬಟ್ ಹೇಳಬೇಕು, ಇದನ್ನು ಹಚ್ಕೋ, ಅದನ್ನು ಹಚ್ಕೋ, ಹಾಗೆ ಗಂಧ ಇಟ್ಕೋ, ಹರೇ ಕೃಷ್ಣ ಮಾಡು, ಇದೆಲ್ಲ ಹೇಳ್ಕೊಡ್ಬೇಕು ಅವನಿಗೆ. ಹೇಳಿದ್ದನ್ನು ನೀಟಾಗಿ ಅಚ್ಚುಕಟ್ಟಾಗಿ ಮಾಡ್ತಾನೆ. ನನ್ನ ಮಗಳು ಅಷ್ಟೇ ಹಠ ಮಾಡೋದಿಲ್ಲ. ಬೆಳಗ್ಗೆ ನಾನು ಆರೂವರೆಗೆ ಎದ್ದೇಳ್ತೀನಲ್ವ, ನನ್ನ ಜೊತೆನೇ ಎದ್ದೇಳ್ತಾಳೆ. ಮತ್ತು ನೈಟ್ ಒಂಬತ್ತುವರೆಗೆ ನಾವೆಲ್ಲರೂ ಜೊತೆಲೇ ಮಲ್ಕೋತೀವಿ. ಸೊ ಈ ನಮ್ಮದು ಟೈಮಿಂಗ್ಸು. ಸೊ ಇವಾಗ ಅವಳನ್ನ ರೆಡಿ ಮಾಡಿ ನೀಟಾಗಿ ಸ್ಕೂಲ್ಗೆ ಕಳಿಸ್ತೀನಿ. ನೀಟಾಗಿ ಹೋಗ್ತಾಳೆ, ಅಳೋದಿಲ್ಲ ಮುಂಚೆ ಥರ. ಅದು ಬಂದ ಮೇಲೆ, ಅವಳು ಬಂದ ಮೇಲೆ ಭರತನಾಟ್ಯಂಗೆ ಕಳಿಸ್ಬೇಕು. ಸೊ ಈ ವ್ಲಾಗ್ನ ಫುಲ್ ನೋಡಿ, ನಿಮಗೆ ಅರ್ಥ ಆಗುತ್ತೆ.
ಬ್ರೇಕ್ಫಾಸ್ಟ್ಗೆ ಉಪ್ಪಿಟ್ಟು ಮತ್ತು ಕೇಸರಿ ಬಾತು. ಆದರೆ ಕೇಸರಿ ಇಲ್ಲ ಹಾಕೋದಕ್ಕೆ, ಫುಡ್ ಕಲರ್ನ ಹಾಕ್ಬಾರ್ದು ಅಂತೇಳಿ ನಾನು ಹಾಕಿಲ್ಲ ಅಷ್ಟೇ. ಇನ್ನು ಎಲ್ಲರೂ ರೆಡಿ ಆಗಿದ್ದಾರೆ. ಯಶಿಕ, ನೀನು ನೀನು ರೆಡಿನಾ? ನೀರು ಬರ್ತಾ ಇದೆಯಾ ನೋಡು. ಬರ್ತಿಲ್ಲ. ಗಂಧ ಇಟ್ಕೊಳ್ಳಮ್ಮ, ಗಂಧ ಇಟ್ಕೊಬ.
ನಮ್ಮ ಮನೆಯಿಂದ ಏನು ಒಂದು ಒನ್ ಫಿಫ್ಟಿ ಟೂ ಹಂಡ್ರೆಡ್ ಮೀಟರ್ಸಲ್ಲೇ ಸ್ಕೂಲ್ ಇರೋದ್ರಿಂದ ಸೈಕಲಲ್ಲೇ ಕಳಿಸ್ಬಿಡ್ತೀನಿ ಇಬ್ರು. ಅವ್ನು ನೀಟಾಗಿ ಕೂರ್ಸ್ಕೊಂಡು ಕರ್ಕೊಂಡು ಹೋಗ್ತಾನೆ, ಆಮೇಲೆ ನೀಟಾಗಿ ಅವನೇ ಕರ್ಕೊಂಡು ಬರ್ತಾನೆ. ನಾನು ಹೋಗೋ ಅವಶ್ಯಕತೆ ಏನಿರೋದಿಲ್ಲ. ಸೊ ಇವಾಗ ಅವಳು ಇವತ್ತು ನೀನು ಸ್ಕೂಲ್ ಹತ್ರನೇ ಬಾ ಅಂತ ಅಂತಿದ್ಲು, ಅದಕ್ಕಾಗಿ ಇಲ್ಲ ಹೋಗ್ಬಿಟ್ಟು ಬರಪ್ಪ ಅಂತ ಕಳಿಸ್ದೆ. ಇವಾಗ ಅವ್ರು ಇಲ್ಲೇ ಹೋಗ್ತಿದ್ರೆ ನಾನು ಲೆಫ್ಟ್ ತೊಗೊಂಡು ಅಮ್ಮನ ಮನೆಗೆ ಹೋಗ್ಬೇಕು.
ನಾನು ಬ್ಲಡ್ ಟೆಸ್ಟ್ಗೆ ಬ್ಲಡ್ ಕೊಡಬೇಕಿತ್ತು, ಥೈರಾಯ್ಡ್ ಟೆಸ್ಟ್ಗೆ. ನನಗೆ ಥೈರಾಯ್ಡ್ ಇಲ್ಲ, ಬಟ್ ಬಂದಿದೆಯೋ ಇಲ್ವೋ ನನಗೂ ಗೊತ್ತಿಲ್ಲ. ನನಗೆ ಕಾಫ್ ಆಗಿದೆ, ಡ್ರೈ ಕಾಫ್ ಆಗಿದೆ. ಆಲ್ರೆಡಿ ಒನ್ ವೀಕ್ ಮೇಲೆ ಆಯ್ತು ಡ್ರೈ ಕಾಫ್ ಆಗಿ, ಬಟ್ ಅದಿನ್ನ ನನಗೆ ಕ್ಯೂರ್ ಆಗಿಲ್ಲ. ಸೊ ಹಾಗಾಗಿ ನಾನು ಮೆಡಿಸಿನ್ಸ್ ಸಿರಪ್ಸ್ ಎಲ್ಲ ತಗೊಂಡಿದ್ದೀನಿ, ಹಾಸ್ಪಿಟಲ್ಗೂ ತೋರಿಸಿದ್ದೀನಿ, ಅದನ್ನ ಕ್ಯೂರ್ ಆಗಿಲ್ಲ. ಥೈರಾಯ್ಡ್ ಇರ್ಬೋದೇನೋ ಚೆಕ್ ಮಾಡ್ಸು ಒಂದ್ಸಲಿ ಅಂತ ಹೇಳಿದ್ರು ಮನೋಜಣ್ಣ. ಸೊ ಹೋಗಿ ಚೆಕ್ ಮಾಡ್ಸಿದ್ದೀನಿ, ಇನ್ನ ರಿಪೋರ್ಟ್ ಬಂದಿಲ್ಲ, ನಾಳೆ ಸಂಜೆ ಬರುತ್ತೆ ಅಂತ ಹೇಳಿದ್ದಾರೆ. ಅಂಡ್ ಇವಾಗ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ, ಎಲ್ಲರನ್ನು ಡ್ರಾಪ್ ಮಾಡಿ ಸ್ಕೂಲ್ಗೆ. ಅವ್ನು ಕರ್ಕೊಂಡು ಹೋದ್ನಲ್ಲ, ಸೊ ಅವನಿಂದನೇ ಬಂದ್ನಲ್ಲ ನಾನು. ಹಾ ಅಷ್ಟೇ. ಇವತ್ತು ಮನೆಗೆ ಇವ್ರು ಬರ್ತೀನಿ, ಸಂಜು ಅವ್ರು ಬರ್ತೀನಿ ಅಂತ ಹೇಳಿದ್ದಾರೆ. ಅವ್ರನ್ನ ಕರ್ಕೊಂಡು ಹೋಗಿ ಒಂದು ಮೀಟಿಂಗ್ ಇದೆ ಬೆಂಗಳೂರು ಸ್ಟೋರ್ಸ್ ಅಲ್ಲಿ, ಅಲ್ಲಿ ಒಂದು ಮೀಟಿಂಗ್ ಮುಗಿಸ್ಕೊಂಡು ಹೋಗ್ಬೇಕು. ಯಾ ಇನ್ನು ಹೆಂಗ್ ಹೋಗುತ್ತೋ ಗೊತ್ತಿಲ್ಲ ದಿನಗಳು ಎಲ್ಲ. ನಾನು ಒಬ್ಳೇ ಇರೋದು ಆಕ್ಚುಲಿ, ಹಸ್ಬೆಂಡ್ ಇದ್ರೆ ಹೆಂಗೋ ಒಂದು ಧೈರ್ಯ ಇರೋದು, ಬಟ್ ಒಬ್ಳೇ ಇದ್ದೀನಿ. ಇಲ್ಲ ಅಮ್ಮನ ಮನೆ ಹತ್ರ ಇರೋದ್ರಿಂದ ಹೋಗಿ ಬಂದು ಮಾಡ್ಬೋದಲ್ಲ. ಸೊ ಇವಾಗ ಮೋಕ್ಷಿ ಹೇಗಿದ್ದಾಳೋ ಏನೋ ಗೊತ್ತಿಲ್ಲ, ಫೀಡ್ ಸ್ಟಾಪ್ ಮಾಡ್ಸಿದೀನಿ, ಹೋಗಿ ನೋಡ್ಬೇಕು.
ಓಕೆ. ಯಾರವ? ಯಾರಿಲ್ಲ.
ಕಳ್ಳಿಗೋವ
ಬಾಯ ತೆಗಿಯ.
ಹ್ಮ್ ಏನು? ನಾನಿಲ್ಲಿ LuvLap ಅವರ ಫೋರ್ ಇನ್ ಒನ್ ಹೈ ಚೇರ್ನ ತರಿಸ್ಕೊಂಡಿದ್ದೀನಿ. ಆ್ಯಕ್ಚುಲಿ ನಾನಿಲ್ಲಿ ನಿಮಗೆ ತ್ರೀ ಸ್ಟೈಲ್ಸ್ನ ತೋರಿಸ್ಬೋದು, ಬಿಟ್ಟರೆ ಇನ್ನು ಒಂದು ನಮ್ಮನೇಲಿ ಚೇರ್ ಇಲ್ಲ ಅದಕ್ಕೆ ಅಡ್ಜಸ್ಟ್ ಮಾಡೋದಕ್ಕೆ. ಸೊ ಇಲ್ಲಿ ವೀಲ್ನ ಅಟ್ಯಾಚ್ ಮಾಡೋದು, ಡಿಟ್ಯಾಚ್ ಮಾಡೋದು ತುಂಬಾ ಈಸಿ. ಜಸ್ಟ್ ನಾವು ಅದನ್ನು ಪ್ರೆಸ್ ಮಾಡಿದ್ರೆ ಆಯಿತು, ಅದನ್ನು ಕಿತ್ತರೆ ಆಯಿತು, ಮುಗೀತು. ಸೊ ಈ ಒಂದು ವೀಲ್ ಇರೋವಂಥ ಒಂದು ಚೇರ್ ನಮಗೆ ತುಂಬಾ ಚೆನ್ನಾಗಿ ಅನಿಸುತ್ತೆ ಮಕ್ಕಳನ್ನ ಆಟಾಡ್ಸೋದಕ್ಕೆ. ತ್ರೀ ಸಿಕ್ಸ್ಟಿ ಡಿಗ್ರಿ ಅದು ತಿರುಗೋದ್ರಿಂದ ನಮಗೆ ಈಸಿ ಟು ಮೂವ್ ಮಾಡ್ಬೋದು. ಆರು ತಿಂಗಳಿಂದ ಮೂರು ವರ್ಷದ ಮಕ್ಕಳವರೆಗೂ ನಾವು ಇದರಲ್ಲಿ ಕೂರಿಸ್ಬೋದು.
ಹಾಗೇನೆ ತ್ರೀ ಹೈಟ್ ಅಡ್ಜಸ್ಟ್ಮೆಂಟ್ಸ್ನ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಫುಡ್ ಕೊಡೋದಕ್ಕೂ ಸಹ ಒಂದು ಟೇಬಲ್ನ ಕೊಟ್ಟಿರ್ತಾರೆ. ಅದನ್ನು ನಾವು ನಮ್ಮ ಮಕ್ಳಿಗೆ ಎಷ್ಟಕ್ಕೆ ಬೇಕೋ ನಾವು ಅಷ್ಟಕ್ಕೆ ಹೈಟ್ ಅಡ್ಜಸ್ಟ್ಮೆಂಟ್ ಮಾಡಿ ಕೊಡ್ಬೋದು. ಅದ್ರ ಮೇಲೆ ನಾವು ಏನೇ ಫುಡ್ ಅಥವಾ ಏನೇ ಇಟ್ಟರು ತೊಗೊಂಡು ತಿನ್ನೋದಕ್ಕೆ ಈಸಿ ಆಗಿರುತ್ತೆ. ಹಾಗೇನೆ ಅಲ್ಲಿ ಕೊಡುವಂಥ ಸ್ಟಿಕ್ಸ್ ಏನಿರುತ್ತೆ, ನಾವು ಹೈಟ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದಕ್ಕೆ ಸ್ಟಿಕ್ಸ್ನ ಹಿಡೋದಕ್ಕೂ ಸಹ ಒಂದು ಸ್ಪೇಸ್ನ ಕೊಟ್ಟಿರ್ತಾರೆ. ನಾವು ಬೇಕು ಅಂದಾಗ ಹಾಕೋಬೋದು, ಬೇಡ ಅಂದಾಗ ಅಲ್ಲೇ ಫಿಕ್ಸ್ ಮಾಡ್ಬೋದು. LuvLap ಅವರು ಯಾವಾಗಲೂ ಅಷ್ಟೇ ಬೇಬೀಸ್ಗೆ ಕಂಫರ್ಟ್ ಮತ್ತು ಸೇಫ್ಟಿನ ನೋಡ್ತಾರೆ. ಹಾಗಾಗಿ ಇಲ್ಲಿ ನಮಗೆ ತ್ರೀ ಪಾಯಿಂಟ್ ಸೇಫ್ಟಿ ಹಾರ್ನೆಸ್ ಸಿಗ್ತಾ ಇದೆ. ನೀವು ಮಕ್ಕಳನ್ನ ಕೂರಿಸಿ ಅವರು ಬೀಳದೆ ಇರೋ ಥರ ನೀವು ಇಲ್ಲಿ ಲಾಕ್ ಮಾಡ್ಬೋದು. ಇದರಲ್ಲಿ ನಾವು ಫುಡ್ ಟ್ರೇ ಏನು ಕೊಟ್ಟಿರ್ತಾರಲ್ಲ ಅದನ್ನು ಅಟ್ಯಾಚ್ ಕೂಡ ಮಾಡ್ಬೋದು, ಡಿಟ್ಯಾಚ್ ಕೂಡ ಮಾಡ್ಬೋದು, ರಿಮೂವ್ ಮಾಡ್ಬೋದು. ಹಾಗೆಯೇ ಫುಟ್ ರೆಸ್ಟ್ ಇಡೋದಕ್ಕೂ ಸಹ ಒಂದು ಫುಟ್ ರೆಸ್ಟ್ ಆಗಿ ಒಂದು ಕಾಲಮ್ ಕೊಟ್ಟಿರ್ತಾರೆ. ನಮ್ಮ ಮಕ್ಳಿಗೆ ಕಾಲು ಕೆಳಗಡೆ ಫುಲ್ ಬಿಡೋ ಥರನೇ ಇರೋದಿಲ್ಲ, ಆರಾಮ್ಸೆ ಇಡ್ಬೋದು. ಆ್ಯಂಡ್ ಅವಳಿಗೆ ತಿನ್ನೋ ಅಂತ ಕೊಟ್ಟರೆ ಅವಳು ಯಾವಾಗಲೂ ಇನ್ನೊಬ್ರಿಗೆ ತಿನ್ಸೇ ಅಭ್ಯಾಸ, ಅವಳಿಗೆ ತಿನ್ಸೋದು ಖುಷಿ ಮಾಡೋದು, ಆ ಥರ ಮಾಡ್ತಾಳೆ. ನೀವೇನೇ ಕುಕ್ ಮಾಡುವಾಗಲೂ ಅಷ್ಟೇ ಅವಳನ್ನ ನಿಮ್ಮ ಹೈಟ್ ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿಕೊಂಡು ಮಗುನ ಕೂರಿಸ್ಕೋಬೋದು ಈ ಒಂದು ಚೇರಲ್ಲಿ. ಇದರಲ್ಲಿ soft and comfortable cushion padding ಸಹ ಕೊಟ್ಟಿರ್ತಾರೆ. ಸೊ ಮಗು ಕಂಫರ್ಟಬಲಾಗಿ ಕುತ್ಕೋಬೋದು. ಇಲ್ಲಿ ನಾನು ಅದನ್ನೆಲ್ಲ ನಾನು ಏನು ಸ್ಟಿಕ್ ಮಾಡಿದ್ನಲ್ವಾ ಅದನ್ನೆಲ್ಲ ನಾನು ಮತ್ತೆ ರಿಮೂವ್ ಮಾಡಿ ಅದನ್ನು ಜೋಡಿಸಿ ಇವಾಗ ಮತ್ತೆ ಪ್ಲೇ ಚೇರ್ಗೆ ಕನ್ವರ್ಟ್ ಮಾಡ್ತೀನಿ. ಇದು ಪ್ಲೇ ಚೇರ್ ಅಂತಾರೆ, ಇದನ್ನು ಶಾರ್ಟ್ ಚೇರ್ ಅಂತಾರೆ, ಮತ್ತು ಇದನ್ನು ಹೈ ಚೇರ್ ಅಂತಾರೆ. ಇನ್ನೊಂದು ಬೂಸ್ಟರ್ ಸೀಟ್ ಇರುತ್ತೆ, ಅದನ್ನು ನೀವು ನಿಮ್ಮ ಚೇರ್ಗೆ ನೀವು ಕಟ್ಕೋಬೋದು ಎಕ್ಸ್ಟ್ರಾ ಚೇರ್ ಇದ್ದರೆ. ಸೊ ಈ ಒಂದು ಪ್ರಾಡಕ್ಟ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ, ಹೋಗಿ ಚೆಕ್ ಮಾಡಿ.
ಮೋಕ್ಷಿ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಿದಾಗ ನಾನು ವೀಡಿಯೋಸೇ ಮಾಡ್ಕೊಳ್ಳೋಕೆ ಹೋಗೋದಿಲ್ಲ, ಅವಳನ್ನ ಚೆನ್ನಾಗಿ ಆಟ ಆಡಿಸ್ಬಿಡ್ತೀನಿ. ಯಾಕಂದರೆ ನಾನು ತುಂಬ ಮಿಸ್ ಮಾಡ್ಕೋತೀನಿ ಅವಳನ್ನ ಫೀಡ್ ಸ್ಟಾಪ್ ಮಾಡಿಸೋದಕ್ಕೆ ಅಂತ ಅಮ್ಮನ ಮೇಲೆ ಬಿಟ್ಟಿರೋದ್ರಿಂದ. ಸೊ ಇವಾಗ ಸಂಜೆ ಆಗಿದೆ, ಅವರು ಇಬ್ಬರು ಸ್ಕೂಲಿಂದ ಬರ್ತಾ ಇದ್ದಾರೆ. ಅವ್ರು ಬರುವಾಗೆಲ್ಲ ವೀಡಿಯೋ ಮಾಡ್ಕೋತೀನಿ, ಹೋಗುವಾಗಲೂ ವೀಡಿಯೋ ಮಾಡ್ಕೋತೀನಿ. ಅದನ್ನ ವ್ಲಾಗ್ ಹಾಕ್ತೀನೋ ಬಿಡ್ತೀನೋ, ಬಟ್ ನಾನು ನನ್ನ ಹಸ್ಬೆಂಡ್ಗೆ ಕಳಿಸೋದು, ನಾನು ನೋಡೋದು ಇದು ಮಾಡ್ತಾ ಇರ್ತೀವಿ. ಆ್ಯಂಡ್ ಇವಾಗ ಅವ್ರು ಬಂದಿದ್ದ ತಕ್ಷಣ ಅವ್ರನ್ನ ಫ್ರೆಶ್ ಅಪ್ ಮಾಡಿಸಿ ಭರತನಾಟ್ಯಂ ಕ್ಲಾಸ್ಗೆ ಕರ್ಕೊಂಡು ಹೋಗಬೇಕು. ನಿನ್ನೆ ಫಸ್ಟ್ ಕ್ಲಾಸು, ಇವತ್ತು ಸೆಕೆಂಡ್ ಕ್ಲಾಸ್ ಇದೆ, ತೋರಿಸ್ತೀನಿ.
ಬಂದುಬಿಟ್ರಾ ಸ್ಕೂಲಿಂದ? ಅಯ್ಯೋ ಗೊಂಬೆ ನೋಡು, ಕೀ ಬನ್ಸ್ನ ಹೆಂಗ್ ಮಾಡಕ್ಕಿದ್ಲು. ಅಯ್ಯೋ ಅಯ್ಯೋ ಪಾಪು, ಒಂದು ಪಾರ್ಸಲ್ ಕೊಡ್ತಾರೆ ಇಸ್ಕೋ, ಬರ್ತಾರೆ ತಡಿ. ಅಲ್ಲಿ T V Shakesha second floor sir. Yashika ಊಟ ಮಾಡ್ಕೊಂಡಮ್ಮ? ಹಾ ಹ್ಞೂ ಆಯಿತು, ಬಿಚಾಕು. ಊಟ ಮಾಡ್ಕೊಂಡ ಮಗನೇ? ಹೋಗಪ್ಪ, ಭರತನಾಟ್ಯಂ ಹೋಗೋಣ ಈಗ. ಹಾ ಬಿಚಾಕು. ಚೆನ್ನಾಗಿ ತಿಂದಪ್ಪ, ಎಲ್ಲ ಖಾಲಿ ಮಾಡ್ಕೊಂಡ, ವೆರಿ ಗುಡ್. ಅದು ಖಾಲಿ ಮಾಡಿಲ್ವಾ? ಉಪ್ಪಿಟ್ಟಲ್ವಾ ಅದು? ಅದು ಕೇಸರಿ ಬತ್ತಲ್ವ, ತಿನ್ಕೊಂಡೆ.
ವೈಫೈ ಹಾಕ್ಸ್ಬೇಕು ಅಂತ ತುಂಬ ದಿನದಿಂದ ಕಾಲ್ ಮಾಡಿದೆ, ಅವ್ರು ಬಂದಿರಲಿಲ್ಲ. ಇವತ್ತು ಬಂದಿದ್ದಾರೆ. ಅವರು ವೈಫೈ ಹಾಕ್ತಾಯಿದ್ರು. ಆವಾಗ ನನ್ನ ತಮ್ಮನೂ ಬಂದರು, ಸ್ಕೂಲಿಂದ ಬಂದ್ರಲ್ಲ, ಅಲ್ಲಿ ಒಂದು ಪಾರ್ಸಲ್ ಬಂತು ನನಗೆ. ಟಿ ವಿ ಶೋಕೇಶ್ನ ಆರ್ಡರ್ ಮಾಡಿದ್ದೆ ನಾನು, ಮೀಶೋದಲ್ಲಿ ಆರ್ಡರ್ ಮಾಡಿದ್ದೆ. ಹೆಂಗಿರುತ್ತೆ ಕ್ವಾಲಿಟಿ ನೋಡೋಣ ಅಂತ ಹೇಳ್ಬಿಟ್ಟು ಅದು ಬಂದಿತ್ತು. ಸೊ ಹಾಗೇನೆ ಹೆಂಗೂ ವೈಫೈ ಹಾಕ್ತಿದ್ರಲ್ಲ ಅವ್ರು, ಹೆಂಗೂ ನನಗೆ ಪರಿಚಯನೇ ಅಲ್ವಾ ಅಂದ್ಬಿಟ್ಟು ಅವ್ರ ಹತ್ರನೇ ಫಿಟ್ ಮಾಡ್ಸೋಣ ಅಂತ ಹೇಳಿ, ನಮ್ಮ ಉಪ್ಪಿ ಅಣ್ಣ ಅಂತ ಒಬ್ರು ಇದ್ದಾರೆ, ಎಲೆಕ್ಟ್ರಿಷಿಯನ್ ಅವರು, ನನ್ನ ಹಸ್ಬೆಂಡ್ಗೆ ಫ್ರೆಂಡ್ ಅವರು, ಓಕೆನಾ. ಅವರು ನಾವು ಅಣ್ಣ ಅಣ್ಣ ಅಂತಲೇ ಅನ್ನೋದು ಅವ್ರನ್ನ. ಅವ್ರಿಗೆ ಹೇಳಿದ್ದೆ, ಈ ಥರ ಒಂದು ಶೋಕೇಶ್ ಬರುತ್ತೆ ಅಣ್ಣ, ಬಂದಾಗ ಒಂಚೂರು ಫಿಟ್ ಮಾಡಿಕೊಡಿ ನಮ್ಮ ಮನೆಗೆ ಅಂತ. ಅವ್ರು ಖಂಡಿತ ಇಲ್ಲ ಅಂತ ಹೇಳಿದ್ರು. ಅವ್ರ ಅಕ್ಕ ಅಂದರೆ ನಾನು ಅಣ್ಣ ಅಂತೀನಿ ಅವ್ರನ್ನ. ಸೊ ಇವಾಗ ಅದು ಓಪನ್ ಮಾಡ್ತಿದ್ದಾನೆ ನನ್ನ ತಮ್ಮ. ಅದನ್ನು ಅನ್ಬಾಕ್ಸ್ ಮಾಡಿ ಅದು ಎಲ್ಲ ಪೀಸ್ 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 ಇತ್ತು, ಅದನ್ನೆಲ್ಲ ನೀಟಾಗಿ ಜೋಡಿಸ್ಬಿಟ್ಟು ಅದನ್ನು ಸ್ಕ್ರೂಯಿಂದ ನಾವು ಡ್ರಿಲ್ ಮಾಡಿ ಗೋಡೆನ ಅದು ಫಿಟ್ ಮಾಡಬೇಕಿತ್ತು. ಹೆಂಗಿರುತ್ತೆ ನೋಡೋಣ. Just eight hundred to nine hundred, ಇವಾಗ ನೈನ್ ಹಂಡ್ರೆಡ್ ಮಾಡಿದ್ದಾರೆ. ನಾನು ಬುಕ್ ಮಾಡಿದಾಗ ಏಯ್ಟ್ ಹಂಡ್ರೆಡ್ ಇತ್ತು ಅಷ್ಟೇ. ಇವಾಗ ಸ್ಕ್ರೂಸ್ ಎಲ್ಲ ಅವರೇ ಕೊಟ್ಟಿದ್ರು. ಅದನ್ನೆಲ್ಲ ಫಿಟ್ ಮಾಡಿಬಿಟ್ಟು ನೀಟಾಗಿ ಗೋಡೆಗೆ ನಾನು ಫಿಟ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಸೊ ಬಿಫೋರ್ ಅದು ಹೆಂಗಿತ್ತಂತಂದರೆ ಫುಲ್ಲು ಪ್ಲೇನ್ ನಮ್ಮ ಗೋಡೆ, ಟಿ ವಿ ಬಿಟ್ಟರೆ ಇನ್ನೇನು ಇರಲಿಲ್ಲ, ಫುಲ್ಲು ಪ್ಲೇನ್ ಇತ್ತು. ಈ ಥರ ನಾನು ಎರಡು ಫೋಟೋ ಹಾಕಿದ್ದೆ ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳ್ಬಿಟ್ಟು. ಈ ಥರ ಇರೋದನ್ನು ನೀಟಾಗಿ ಈ ಥರ ಫಿಟ್ ಮಾಡಿಕೊಟ್ಟಿದ್ದಾರೆ. ಸೊ ಇವಾಗ ಇಲ್ಲಿಗೆ ಡೆಕೋರೇಟ್ ಮಾಡೋದಷ್ಟೇ ಬಾಕಿ. ಇವಾಗ ಭರತನಾಟ್ಯಂಗೆ ಟೈಮ್ ಆಯಿತು, ಕರ್ಕೊಂಡು ಹೋಗಬೇಕು. ಲಿಂಕ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಬೇಕಿದ್ರೆ ನಿಮ್ಗೆ ಏನಾದರೂ ಹೆಲ್ಪ್ ಆಗುತ್ತೆ ಅಂತ. ಸೊ ಇವಾಗ ಭರತನಾಟ್ಯಂ ಕ್ಲಾಸ್ಗೆ ಬಂದಿದ್ದೀನಿ. ಇಲ್ಲಿ ಅವಳಿಗೆ ಫಸ್ಟ್ ಟೈಮ್ ಅಲ್ವಾ, ಅವಳಿಗೆ ಆ್ಯಕ್ಚುಲಿ ಒಂದು ಸ್ವಲ್ಪ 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 ಗೊತ್ತು ಅವಳಿಗೆ ಭರತನಾಟ್ಯಂ ಹೆಂಗೆ ಮಾಡೋದಂತ. ಬಟ್ ಫುಲ್ಲು ನೀಟಾಗಿ ಹೆಂಗೆ ಮಾಡೋದು ಅಂತ ಅವಳಿಗೆ ಗೊತ್ತಿರಲಿಲ್ಲ. ಹೆಂಗೆ ಯಾವುದನ್ನು ಕೈ ಹೆಂಗೆ ಇಟ್ಕೋಬೇಕು, ಕಾಲು ಹೆಂಗೆ ಹಾಕ್ಬೇಕು ಅದೆಲ್ಲ ಗೊತ್ತಿರಲಿಲ್ಲ. ಸೊ ಅವಾಗ ಅವಳಿಗೆ ಹೇಳ್ಕೊಡ್ತಾಯಿದ್ರು. ಆ್ಯಂಡ್ ಹೋಗಿದ ತಕ್ಷಣ ಸಡನ್ನಾಗಿ ಅವಳೇನು ಕಲೀಲಿಲ್ಲ. ಮೊದಲು ಚೆನ್ನಾಗಿ ಅತ್ಲು ನನ್ನ ಹತ್ರ ಕೂತ್ಕೊಂಡು, ಅಮ್ಮ ಪ್ಲೀಸ್ ಅಮ್ಮ ಬೇಡ ನಾನು ಹೋಗೋದಿಲ್ಲ ಅಂತ. ಅದಾದಮೇಲೆ ಅವರೇ ಟೀಚರೇ ಚಾಕ್ಲೇಟ್ ಎಲ್ಲ ಕೊಟ್ಟು ನೀಟಾಗಿ ಮಾತಾಡಿಸ್ಕೊಂಡು, ನಾನಿನ್ನು ಫ್ರೆಂಡ್ಸ್ ಓಕೆನಾ ಅದೆಲ್ಲ ಹೇಳಿ, ಆಮೇಲೆ ಅವರು ಒಂದಿಬ್ಬರನ್ನ ಫ್ರೆಂಡ್ಸ್ ಆಗೋ ಥರ ಕಳಿಸಿ, ಅವರಿಬ್ಬರು ಅಕ್ಕಂದ್ರು ಅವಳನ್ನ ಪರಿಚಯ ಮಾಡಿಕೊಂಡು ಆಮೇಲೆ ಹೇಳ್ಕೊಟ್ರು.
ಕಣ್ಣಿಗೆ ಮುಟ್ಟಿ ಸೈಡ್ ಸ್ಟ್ರೆಚ್, ಮೇಲೆತ್ತಿ ಕೈಯನ್ನು ಹಣೆ ಹತ್ರ ತಗೊಂಡ್ ಬನ್ನಿ, ಕೈ ಮುಂದೆ ತಗೊಳ್ಳಿ, ಕಾಲು ಜೋಡಿಸಿ, ಎದ್ದೇಳಿ, ಕಾಲು ಜೋಡಿಸಿ ನಿಂತ್ಕೊಳ್ಳಿ, ಮಂಡಿ ಹೊರಿ ಬನ್ನಿ. ವಿಷನ್ ಗೊತ್ತಾಯ್ತಾ? ಮಾಡ್ತೀರಾ ಈಗ ಇನ್ನೊಂದ್ಸಲ? ಹೋಗ ಅಲ್ಲಿಗೆ ಹೋಗಿ, ಬೆಟರ್. ವೆರಿ ಗುಡ್. ನಾನು ಎರಡು ಚಾಕ್ಲೇಟ್ ಕೊಡ್ತೇನೆ.
The Bluetooth device is ready to pair.
ಕಂದ, ನಿಮ್ಮ ಹೆಸರೇನು ಗೊತ್ತಾಗ್ಲಿಲ್ಲ. ಕಾರುಣ್ಯ. ನೀವು ಹಿಂದೆ ಮುಂದೆ ಹೋಗಿ, ಕೈ ಹಾಕೋದು ಬೇಡ. ನನ್ನ ಕಡೆ ನೋಡು ಪುಟ್ಟಿ. ಸ್ಟಾರ್ಟ್. ಲೆಗ್ ಜಾಯಿನ್ ಮಾಡಿ, ಫಸ್ಟ್ ಲೆಗ್ ಜಾಯಿನ್ ಮಾಡಿ. Yashika, turn this side. One, two, three. Leg join ಮಾಡಿ ಪುಟ್ಟ. ಹಾ, ಕಾಲು ಜೋಡಿಸ್ತೀರಾ ಹೀಗೆ? ಹಾ, ಎಲ್ಬೋ ಸ್ಟ್ರೈಟ್. ಗಾಮಿ ಏನನ್ನ
ಸ್ಟ್ರೈಟ್ ಮಾಡಿ ಕೈನ ತಳ್ಳ ಗುತ್ತಕತೆ ಗುತ್ತಕತೆ ತೆಗಿನತ್ತು ತೈ ರೈಟ್ ಲೆಗ್ ತೈ ಹಾ ತೈ hand stretch. Sannidhi Sannidhya one two six three very good four five six seven eight nine ten. Very good. ಜಾಣೆ ನೀನು, ಗುಡ್ ಗರ್ಲ್ ಆಗ್ಬಿಟ್ಟಿದೆ. ಹೀಲ್ಸ್ ಇದೆಲ್ಲ ಈ ಸಂದರ್ಭ, ಈ ಕೈಯನ್ನು ಈ ಸಂದರ್ಭ ಕಾಲ್ ಟರ್ನ್ ಮಾಡಿ. ಹಾಫ್ ಮಾತ್ರ ಕೂತ್, ಅಷ್ಟೇ ಅಷ್ಟೇ, ಜಾಸ್ತಿ ಬೇಡ, ಹಾಫ್ ಮಾತ್ರ ಸಾಕು. ಹೀಗೆ ಬ್ಯಾಲೆನ್ಸ್ ಮಾಡ್ತೀರಾ? ಒನ್ ಟೂ ತ್ರೀ ಹೇಳ್ತೀನಿ, ಒಂದೊಂದಾಗಿ ಒಂದೊಂದು ಸ್ಟೆಪ್ ಹೊಡಿಬೇಕು. ಫಸ್ಟ್ ಒಂದೇ ಸಾಕು ಇವತ್ತು, ಜಾಸ್ತಿ ಏನು ನಿಮ್ಗೆ ಕಷ್ಟ ಕೊಡಲ್ಲ. ಒನ್, ಈ ಕಾಲಿಂದ ಶುರು ಮಾಡಿ. One two one two one two one. ನನ್ನ ನೋಡ್ಬಿಟ್ಟು ಟೂ, ನನ್ನ ನೋಡಿ. One two one two. ತೈ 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 ವೆರಿ ಗುಡ್. ಇನ್ನು ಮಾಡ್ತೀರಾ? ಸಾಕು. ಮಾಡ್ತೀರಾ? ಮಾಡ್ತೀರಾ? ತ್ರೀ ತ್ರೀ ತನಕ ಸಾಕು. ಓಕೆ, ಯಾಕಂದ್ರೆ ಪುಟ್ಟಿ ಹಾ ನೋಡ್ಕೊಳ್ಳಿ, ನನ್ನ ನೋಡಿ ಇಲ್ಲಿ.
Yashika
Three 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 times one two three. Pushpanjali ಅವ್ರು ಯಾರಿದ್ರ ತ್ರೀ ಸ್ಟಾರ್ಟ್. ನನ್ನ ನೋಡಿ ಕಂದ, ಬಣ್ಣ ಒನ್ ತೆಗಿ three three times. Okay start. ತೈ ಯ ತೈ ಯ ತಾವ್ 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 ತೈಯ ತೈಯ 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 ತಾವ್.
ಆಯ್ತಾ? ನಾಳೆ ಬರ್ತೀಯಾ? ನಾಳೆ ಬರ್ತೀಯಾ? ನಾಳೆಯಿಂದ ಬರ್ತೀಯಾ? ಏ ಸುಂದರ, ನಾಳೆ ನಾಳೆ ನಾಳೆಯಿಂದ ಬರ್ಬೇಕು.
ಯಾವಾಗಲೂ ಭರತನಾಟ್ಯಂ ಕಲಿಸುವಾಗ ಅಲ್ಲೇ ಇದ್ದು ನೋಡ್ಕೊಳ್ಳೋದಕ್ಕೆ ಬಿಡೋದಿಲ್ಲ. ಆದರೆ ಇವಾಗೇನೋ ಟೂ ಡೇಸ್ ಅಲ್ವಾ ಅಂತ ಹೇಳಿ ನನ್ನನ್ನು ಅಲೋ ಮಾಡಿದ್ದಾರೆ. ನಾನು ಇದ್ದೇ ಅನ್ನೋ ಕಾರಣಕ್ಕೆ ನನ್ನೇ ನೋಡ್ಕೊಂಡು ಮಾಡ್ತಾಳೆ ಅವಳು. ನಾನಿಲ್ಲ ಅಂತ ಅಂದರೆ ಖಂಡಿತವಾಗ್ಲೂ ಚೆನ್ನಾಗಿ ಮಾಡ್ತಾಳೆ. ಮಂಡೇ ಒಳಗೆ ನಟರಾಜನ ಪೂಜೆ ಮಾಡೋದಕ್ಕೆ ಹೇಳಿದ್ದಾರೆ. ಸೊ ಐಟಮ್ಸ್ ಎಲ್ಲ ತೊಗೊಂಡೋಗ್ಬೇಕು. ಮಂಡೇ ಒಳಗೆ ಪೂಜೆ ಇರುತ್ತೆ, ಆ ವ್ಲಾಗ್ ಕೂಡ ನಿಮಗೆ ಬರುತ್ತೆ. ಸೊ ನೋಡ್ತಾ ಇರಿ. ಈ ಕ್ಲಾಸ್ ನನಗೆ ಚಿಕ್ಕರಿಂದನೂ ಗೊತ್ತು. ಜ್ಞಾನಸಾಗರ ಸ್ಕೂಲ್ ಇದೆ ಚನ್ನರಾಯಪಟ್ಟಣದಲ್ಲಿ. ಅಲ್ಲಿ ಶೈಲಜಾ ಮ್ಯಾಮ್ ಅಂತ ಇದ್ದರು, ಅವರು ಈ ಕ್ಲಾಸ್ನ ಹೇಳ್ಕೊಡೋದು. ಆ್ಯಂಡ್ ಇಲ್ಲಿಗೆ ನನ್ನ ಫ್ರೆಂಡ್ಸ್ ಎಲ್ಲ, ನಾನು ಚೈಲ್ಡ್ಹುಡ್ ಫ್ರೆಂಡ್ಸ್ ಇದ್ದಾಗ ಹೋಗ್ತಿದ್ರಲ್ಲ, ಸೊ ಹಾಗಾಗಿ ನನಗೆ ಗೊತ್ತಿತ್ತು. ಹಾಗಾಗಿ ನಾನು ಅಡ್ಮಿಷನ್ ಮಾಡಿಸಿದೆ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದರೆ ಜ್ಞಾನಸಾಗರ ಸ್ಕೂಲ್ ರೋಡಲ್ಲಿ ಇದೆ ನೃತ್ಯಾಂಜಲಿ ಅಂತ, ಅಲ್ಲಿ ನೀವು ಅಡ್ಮಿಷನ್ ಮಾಡಿಸ್ಬೋದು. ತ್ರೀ ಇಯರ್ಸಿಂದನೂ ಅಡ್ಮಿಷನ್ ಓಪನ್ ಇರುತ್ತೆ.
ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸೈಲೆಂಟಾಗಿ ಆಟ ಆಡ್ತಾಯಿದ್ಲು. ಸ್ಕೂಲಲ್ಲಿ ಏನು ಹೇಳ್ಕೊಡ್ತಾರೆ ಅದನ್ನೆಲ್ಲ, ಇದೆಲ್ಲ ಬೆಡ್ಶೀಟ್ಸ್ ಎಲ್ಲ ತಗೊಂಡು ಅದೆಲ್ಲ ಮಕ್ಳು ಅನ್ನೋ ಥರ ನೀಟಾಗಿ ಆಟ ಹೇಳ್ಕೊಡ್ತಾ ಇರ್ತಾಳೆ. ಏನಾದರೂ ಹೇಳ್ಕೊಟ್ಟು ಆಟ ಆಡ್ತಾ ಇರ್ತಾಳೆ ನೋಡಿ.
ಸ್ಟ್ಯಾಂಡಿಂಗ್ ಮಾಡ್ತೀನಿ. ಇದು ನನ್ನ ಹಿಡ್ಕೊಳ್ಳಿ. ಹ್ಞೂ, ಆಮೇಲೆ ಹೌದು, ಇಪ್ಪತ್ತು ಸೋಡಿ ಮಾಡ್ತಾಳ. ಅಯ್ಯೋ ಲೇ, ಇಪ್ಪತ್ತು ಸೋಡಿ ಮಾಡ್ಚೋ. Lower body, upper body, lower body.
ನೋಡ್ಬಿಟ್ಟ, ನೀನು ಚೆನ್ನಾಗಿ ಹೇಳ್ಕೊಡ್ತಾ ಇದ್ದೆ. ಅಪ್ಪರ್ ಬಾಡಿ ಲೋವರ್ ಬಾಡಿ ಯಾವುದಮ್ಮ?
Upper body ಹಿಂಗೆ.
ಯಾವುದು ಅಪ್ಪರ್ ಬಾಡಿ? ಹಾಂ, ಲೋವರ್ ಬಾಡಿ ಯಾವುದು? ಲೋವರ್ ಬಾಡಿ ಯಾವುದು? ಲೋವರ್ ಬಾಡಿ ಯಾವುದು? ಕಾಲ. ವೆರಿ ಗುಡ್, ಚೆನ್ನಾಗಿ ಟೀಚ್ ಮಾಡ್ತೀಯಾ ನೀನು. ಟೀಚರ್ ಆಗ್ತೀಯಾ?
Upper body, lower body.
ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ. Thank you for watching. ಇಲ್ಲಿವರೆಗೂ ನನ್ನ ವ್ಲಾಗ್ಸ್ ನೋಡಿದವರೆಲ್ಲರಿಗೂ thank you. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.